ದಕ್ಷಿಣ ಕಾಶಿ ನಂಜನಗೂಡಿನ ಕಪಿಲಾ ನದಿಯಲ್ಲಿ ಭಾರೀ ಅನಾಹುತವೊಂದು ಜರುಗಿತು. ನೋಡ ನೋಡುತ್ತಿದ್ದಂತೆ ನದಿ ನೀರಿನಲ್ಲಿ ಮುಳುಗಿ ವ್ಯಕ್ತಿಗಳಿಬ್ಬರು ಸಾವಿನ ದವಡೆಗೆ ಸಿಲುಕಿದ್ದರು. ಅಯ್ಯೋ ಏನಾಯ್ತು, ಯಾರಾದರೂ ಕಾಪಾಡಿ ಅಂತ ಸ್ಥಳದಲ್ಲಿದ್ದ ನಾಗರಿಕರು ದಿಕ್ಕು ತೋಚದಂತಾಗಿ ದಿಕ್ರಾಂತರಾಗಿ ನೋಡುತ್ತಾ ನಿಂತಿದ್ದರು. ಆಮೇಲೇನಾಯ್ತು, ಆ ವ್ಯಕ್ತಿಗಳು ಸತ್ತರಾ ಅಥವಾ ಬದುಕಿದ್ದಾರಾ, ಮುಂದೆ ಆಗಿದ್ದೇನು, ಈ ಸ್ಟೋರಿ ನೋಡಿ. ಹೌದು, ನಂಜನಗೂಡಿನ ಕಪಿಲಾ ನದಿ ತೀರದ ಸ್ನಾನಘಟ್ಟದ ಬಳಿ ನಡೆದ ಈ ಘಟನೆ ಹಲವು ನಿಮಿಷಗಳ ಕಾಲ ನೋಡುಗರನ್ನ ದಿಗ್ಭ್ರಾಂತಗೊಳಿಸಿತ್ತು. ವ್ಯಕ್ತಿಗಳಿಬ್ಬರು ಈಜು ಬಾರದೆ ನದಿಯಲ್ಲಿ ಮುಳುಗುತ್ತಿದ್ದರು. ನೀರಿನಲ್ಲಿ ಮುಳುಗಿದ ಈ ಇಬ್ಬರು ವ್ಯಕ್ತಿಗಳು ಬದುಕೋದು ಡೌಟ್ ಎನ್ನುತ್ತಿದ್ದಂತೆ ಆಪದ್ಬಾಂಧವರಂತೆ ಬಂದವರು ಎನ್ಡಿಆರ್ಎಫ್ ತಂಡ ಹಾಗೂ ನಂಜನಗೂಡು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು. ಈ ಎರಡು ತಂಡದ ಸಿಬ್ಬಂದಿಗಳು ಕಪಿಲಾ ನದಿಗಿಳಿದು ಕಾರ್ಯಾಚರಣೆ ನಡೆಸಿ ಹರಸಾಹಸ ಪಟ್ಟು ಮುಳುಗುತ್ತಿದ್ದವರ ಪ್ರಾಣವನ್ನ ರಕ್ಷಣೆ ಮಾಡಿದ್ದಾರೆ. ಆದರೆ ಕೊನೆ ಕ್ಷಣದವರೆಗೂ ಈ ಎಲ್ಲವೂ ರಿಯಲ್ ಅಂತಾನೆ ಬಹುತೇಕ ಜನ ಭಾವಿಸಿದ್ರು. ಆಮೇಲೆ ಗೊತ್ತಾಗಿದ್ದೇ ಬೇರೆ, ಅದೊಂದು ಅಣುಕು ಪ್ರದರ್ಶನ ಅಂತ. ನಂಜನಗೂಡು ತಾಲೂಕು ಆಡಳಿತ ಹಾಗೂ ಮೈಸೂರು ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ವತಿಯಿಂದ ಈ ರೀತಿಯ ಅಣುಕು ಪ್ರದರ್ಶನ ಆಯೋಜಿಸಿ ನದಿ ತೀರದಲ್ಲಿ ಜನಜಾಗೃತಿ ಮೂಡಿಸಲಾಯಿತು. ಎನ್ಡಿಆರ್ಎಫ್ ಹಾಗೂ ಅಗ್ನಿಶಾಮಕ ದಳದ 30ಕ್ಕೂ ಹೆಚ್ಚು ಸಿಬ್ಬಂದಿಗಳು ಸಾವನ್ನ ಲೆಕ್ಕಿಸದೆ ನೀರಿನಲ್ಲಿ ಮುಳುಗಿ ಪ್ರಾಣ ರಕ್ಷಿಸುವ ಸಾಹಸಮಯ ಪ್ರದರ್ಶನ ನೀಡಿ ನೋಡುಗರ ಮೆಚ್ಚುಗೆಗೆ ಪಾತ್ರರಾದರು. ಮುಳುಗುತ್ತಿದ್ದವರನ್ನ ಹೇಗೆ ರಕ್ಷಣೆ ಮಾಡಬೇಕು, ಅವರನ್ನ ನೀರಿನಿಂದ ಮೇಲೆ ತಂದ ನಂತರ ಯಾವ ರೀತಿ ಪ್ರಾಣ ಉಳಿಸಬೇಕು ಅನ್ನೋದನ್ನ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸಿ ನೆರೆದಿದ್ದ ಜನರಿಗೆ ಅರಿವು ಮೂಡಿಸಿದರು. ಇಷ್ಟೇ ಅಲ್ಲದೆ ನೀರಿನಲ್ಲಿ ಮುಳುಗದಂತೆ ತಡೆಯಲು ಯಾವ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು, ಯಾವ ಯಾವ ವಸ್ತುಗಳಿಂದ ಪಾರಾಗಬಹುದು ಅನ್ನೋದನ್ನ ಖುದ್ದು ತಾವೇ ನೀರಿಗಿಳಿದು ಕೆಲವು ಸಾಹಸಮಯ ಪ್ರದರ್ಶನ ನೀಡಿ ತೋರಿಸಿಕೊಟ್ಟರು.
ಕರ್ಕೊಂಡ್ ಬರ್ತೀವಿ. ಕರ್ಕೊಂಡ್ ಬಂದ ತಕ್ಷಣ ಯಾವ ರೀತಿ ಮಲಗಿಸ್ತೀವಿ? ಸೀದಾ ಮಲಗಿಸ್ತೀವಿ, ಯಾವುದೇ ಕಾರಣಕ್ಕೆ ಆ ರೀತಿ ಮಲಗಿಸ್ಬಾರ್ದು. ಅವ್ರನ್ನ ನದಿ ಏನಿದೆ, ನದಿಯ ವಿರುದ್ಧವಾಗಿ ಮಲಗಿಸ್ಬೇಕು. ನದಿಯ ವಿರುದ್ಧವಾಗಿ ಮಲಗಿಸಿ ಅವ್ರನ್ನ ರಿಕವರಿ ಪೊಸಿಷನ್ ಅಂತ ಕರೀತಾರೆ. ದಯಮಾಡಿ ಅವಕಾಶ ಮಾಡ್ಕೊಡ್ಬೇಕು ಸಾರ್ವಜನಿಕರಿಗೆ. ರಿಕವರಿ ಪೊಸಿಷನ್ ಅಂತ ಕರೀತಾರೆ. ರಿಕವರಿ ಪೊಸಿಷನ್ ಮುಖಾಂತರ ಏನ್ ಮಾಡ್ತಾರೆ ಅಂದ್ರೆ ವ್ಯಕ್ತಿನ ಫಸ್ಟ್ ಅಲರ್ಟ್ ಮಾಡ್ತಾ ಇದಾರೆ.
Not response. Alert EMS.
ವ್ಯಕ್ತಿ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇರಲ್ಲ. ರೆಸ್ಪಾನ್ಸ್ ಮಾಡದಿದ್ದಂತ ಸಂದರ್ಭದಲ್ಲಿ ಆ ವ್ಯಕ್ತಿನ ಬಾಯಿ ಒಳಗಡೆ ಏನಾದ್ರು ಇದೆಯಾ, ಗಾಳಿ ಏನಾದ್ರು ಉಸಿರಾಟ ಆಡ್ತಾ ತೊಂದರೆ ಆಗ್ತಿದೆ ಅಂತ ಗಮನಿಸಬಹುದು. ಅದೇ ರೀತಿ ಆ ವ್ಯಕ್ತಿಗೆ ಏನ್ ಮಾಡ್ತಾರೆ ಅಂತಂದ್ರೆ
Airway clear. Check pulse. 1001, 1002, 1003, 1004. Pulse absent. Start CPR.
Absent ಆಗಿದೆ ವ್ಯಕ್ತಿಗೆ ನೀರಿನಲ್ಲಿ. ಪಲ್ಸ್ ಆಬ್ಸೆಂಟ್ ಆಗಿದೆ. ಪಲ್ಸ್ ಆಬ್ಸೆಂಟ್ ಆದಂತ ಸಂದರ್ಭದಲ್ಲಿ CPR, ಹೃದಯ ಬಡಿತ, ಹೃದಯನ ಮತ್ತೆ ಯಾವ ರೀತಿ ಜೀವಿತ ಮಾಡುತ್ತೆ ಅನ್ನೋದು ತೋರಿಸ್ಕೊಳ್ಳುತ್ತೆ. CPR ಯಾವ ರೀತಿ ಅಂದ್ರೆ ಯಾವ ವ್ಯಕ್ತಿಗೆ ಉಸಿರಾಟದಿಂದ ನಿಂತಿರುತ್ತೆ, ಯಾವ ವ್ಯಕ್ತಿ ನೀರಿನಲ್ಲಿ ಮುಳುಗಿದ್ರು ಆ ವ್ಯಕ್ತಿಗೆ ಏನಾಗಿದೆ, ಉಸಿರಾಟ ನಿಂತಿದೆ. ನಿಂತಂತ ಸಂದರ್ಭದಲ್ಲಿ ವ್ಯಕ್ತಿ ಯಾವುದೇ ಕಾರಣಕ್ಕೂ ಡೆತ್ ಆಗಿರಕ್ಕೆ ಸಾಧ್ಯ ಇಲ್ಲ.
ಏನಾಗಿಲ್ಲ, ಏನಾಗಿಲ್ಲ. ಗಾಬರಿ. ಈಗ ನೋಡ್ಬೋದು, ಆಲ್ರೆಡಿ ಒಬ್ಬ ವ್ಯಕ್ತಿಗೆ ತುಂಬಾ ಮೆಡಿಕಲ್ ಅವಶ್ಯಕತೆ ಇರುತ್ತದೆ. ಚಿಕಿತ್ಸೆ ನಿಮ್ಮ ಬಲಗಡೆ ನೋಡ್ಬೋದು.
ಇದು ಡೆಮೋ ಡೆಮೋ.
ಜೊತೆಗೆ ಪರಿಸ್ಥಿತಿ ಜಾಸ್ತಿ ಇರುತ್ತೆ. ಹಾಗಾಗಿ ದಯಮಾಡಿ ಯಾವ ರೀತಿ ಮಾಡಬೇಡಿ. ಇನ್ ಕೇಸ್ ಅವ್ರಿಗೆ ಪಲ್ಸ್ ಇಲ್ಲ ಆದಂತ ಸಂದರ್ಭದಲ್ಲಿ ಮಾತ್ರ CPR ಕೊಡ್ಬೇಕಾಗುತ್ತೆ. ಓಕೆ, ಎಲ್ರಿಗೂ ಅರ್ಥ ಆಯ್ತಾ? ಈಗ ನೆಕ್ಸ್ಟ್ ಇನ್ ಕೇಸ್ ನಿಮ್ಮ ಏನ್ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ ಹೇಳಿ, ಆ ವ್ಯಕ್ತಿಯಲ್ಲಿ ಜೀವಂತವಾಗಿದ್ರು, ಜೀವಂತವಾಗಿರೋ ವ್ಯಕ್ತಿಗೆ ಏನಾದ್ರು CPR ಕೊಟ್ರೆ ಸತ್ತೋಗ್ತಾರೆ, ಡೆತ್ ಆಗ್ತಾರೆ. ಡೆತ್ ಆಗುವಂತ ಸಂದರ್ಭ ಜಾಸ್ತಿ ಇರುತ್ತೆ. ಹಾಗಾಗಿ ಏನ್ ಮಾಡ್ಬೇಕಂತಂದ್ರೆ ನಾವು ಮೆನಿಕನ್ ಯೂಸ್ ಮಾಡಿದೀವಿ, ಡಮ್ಮಿ ಪೀಸ್ ಇದು. ಈ ಮುಖಾಂತರ CPR ಕೊಡ್ತಾರೆ. ಓಕೆ, ಅರ್ಥ ಆಯ್ತಾ? ನೆಕ್ಸ್ಟ್ ಇನ್ ಕೇಸ್ ನಿಮ್ಮ ಹತ್ರ ಏನಾಗಿದೆ ಅಂದ್ರೆ, ಇನ್ ಕೇಸ್ ಏನಾಗ್ತಾರೆ ಅಂತಂದ್ರೆ ಒಳಗಡೆ ಹೋಗ್ತಾರೆ, ಒಳಗಡೆ ಹೋಗಿ ನೀರಿನಲ್ಲಿ ಮುಳುಗ್ತಾರೆ. ಅದಕ್ಕೆ ಇನ್ ಕೇಸ್ ನಿಮ್ಮ ಹತ್ರ ಈಗ ನೀವೆಲ್ಲ ಗಮನಿಸ್ಬೋದು, ಥರ್ಮೋಕೋಲ್ ನೀರಿನಲ್ಲಿ ಮುಳುಗಿದಂತ ವ್ಯಕ್ತಿಯನ್ನ ನಮ್ಮ NDRF scuba diver ಅವರನ್ನು ಹುಡುಕುವಲ್ಲಿ ಯಶಸ್ವಿಯಾಗಿ ಈ ಒಂದು ನದಿಯ ದಂಡೆಗೆ ಕರೆತಂದಿದ್ದಾರೆ. ಆ ವ್ಯಕ್ತಿ ಆಲ್ರೆಡಿ ಪ್ರಜ್ಞೆಹೀನರಾಗಿರ್ತಾರೆ. ಪ್ರಜ್ಞೆಹೀನಾದಂತ ಸಂದರ್ಭದಲ್ಲಿ ಅವ್ರಿಗೆ ಯಾವ ರೀತಿ ನೀರು ಕುಡಿದಿರ್ತಾರೆ, ಆ ನೀರನ್ನ ಯಾವ ರೀತಿ ಹೊರಗಡೆ ತೆಗೆಯೋದು ಅಂದ್ಬಿಟ್ಟು ನೀವು ಗಮನಿಸ್ಬೋದು. ದಯಮಾಡಿ ಅವ್ರಿಗೆ ಅವಕಾಶ ಕೊಡ್ಬೇಕು ಮಾಡಕ್ಕೆ. ಇನ್ ಕೇಸ್ ನೀರು ಕುಡಿದಂತ ಸಂದರ್ಭದಲ್ಲಿ ಯಾರು ಕೂಡ ಹೊಟ್ಟೆ ಅವರನ್ನ ರಕ್ಷಣೆ ಮಾಡಿ ಹೊರಗಡೆ ಕರೆತಂದಿದ್ದಾರೆ ಅಂತ ನೋಡ್ಬೋದು. ಕರೆತಂದು ಅವ್ರಿಗೆ ಪ್ರಥಮ ಚಿಕಿತ್ಸೆಯನ್ನು ಯಾವ ರೀತಿ ನೀಡ್ತಾರೆ ಅಂತ ಹೊಟ್ಟೆ ಹೊಟ್ಟೆಗಳಲ್ಲಿ ಅದೇ ರೀತಿ ಕೃಷ್ಣಾನದಿಯಾಗಲಿ ದಯಮಾಡಿ ಮಾಡಬಾರ್ದು. ಏನ್ ತಪ್ಪು? ನಿಮ್ಮ ಮನೆಗಳಲ್ಲಿ ನೀವು ನೋಡ್ಬೋದು, ಬಿಂದಿಗೆಗಳೇ ಇರುತ್ತೆ, ಮತ್ತೆ ಪ್ಲಾಸ್ಟಿಕ್ ಬಾಟಲ್, ವಾಟರ್ ಬಾಟಲ್ ನ ಯೂಸ್ ಮಾಡ್ತೀರಾ. ಅದರಿಂದ ಯಾವ ರೀತಿ ನೀವು ಸ್ವಯಂ ರಕ್ಷಣೆ ಮಾಡ್ಕೊಳ್ಬೋದು ಅಂತ ಈಗ ನೀವು ನೋಡ್ಬೋದು. ಆಲ್ರೆಡಿ ಒಬ್ಬ ವ್ಯಕ್ತಿ ನೀರಿನಲ್ಲಿ ಮುಳುಗ್ತಾ ಇದ್ರು. ಮುಳುಗ್ತಾ ಇದ್ದಂತ ವ್ಯಕ್ತಿಗೆ ಎರಡು ಇಂಪ್ರೂವೈಸ್ ಡಿವೈಸ್ ಮುಖಾಂತರ ನೋಡ್ಬೋದು ನೀವು ಏನ್ ಮಾಡಿದ್ದಾರೆ ಅಂತಂದ್ರೆ, ಎರಡು ಬಿಂದಿಗೆ ತಗೊಂಡಿದ್ದಾರೆ. ಎರಡು ಬಿಂದಿಗೆಗೆ ಏನ್ ಮಾಡಿದ್ದಾರೆ, ಬಾಯಿಗೆ ಪ್ಲಾಸ್ಟಿಕ್ ನಲ್ಲಿ ಕಟ್ಟಿದ್ದಾರೆ. ಕಟ್ಟಾದ್ಮೇಲೆ ಮಧ್ಯೆ ಒಂದು ದಾರದಲ್ಲಿ ಕಟ್ಟಿ ಅವ್ರಿಗೆ ಆರಾಮಾಗಿ ಅವರ ಫ್ಲೋಟಿಂಗ್ ಮಾಡ್ತಾ ಇರೋ ನೋಡ್ಬೋದು. ನೀರಿನಲ್ಲಿ ಮುಳುಗ್ತಿರುವಂತ ವ್ಯಕ್ತಿ, ನೀರಿನಲ್ಲಿ ಮುಳುಗ್ತಿರುವಂತ ವ್ಯಕ್ತಿ ಫ್ಲೋಟಿಂಗ್ ಮಾಡ್ತಾ ಇರುವಂತ ತೇಲುತ್ತಿರುವುದನ್ನು ಗಮನಿಸಬಹುದು. ಅದೇ ರೀತಿ ಈ ಒಂದು ನೀರಿನಲ್ಲಿ ಮುಳುಗಿದಂತ ವ್ಯಕ್ತಿಗಳನ್ನ ತ್ವರಿತ ರೀತಿಯಲ್ಲಿ ಅವರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಚಿಕಿತ್ಸೆ ಅವಶ್ಯಕತೆ ಇರುತ್ತದೆ. ಹಾಗಾಗಿ ಏನ್ ಮಾಡ್ತಾರೆ ಅಂತಂದ್ರೆ ಅದರಲ್ಲಿ ಒಬ್ಬರಿಗೆ ಆದಷ್ಟು ಬೇಗ ಅವ್ರನ್ನ ಒಂದು ನಮ್ಮ ಜಿಲ್ಲಾಡಳಿತ ಮತ್ತು
ಪ್ರೊಸೆಸ್ ಅಂತ ಕರಿತೀವಿ. ಜೈಪಾಲ್ ಪ್ರೊಸೆಸ್.
ಮುಖಾಂತರ ಒಂದು ಗುರುತು ಮಾಡ್ಕೊಂತ ನೋಡ್ಬೋದು, ಗಮನಿಸ್ಬೋದು. ಗಮನಿಸಿದ ತಕ್ಷಣ ಏನ್ ಮಾಡ್ತಾರೆ, ನೆಕ್ಸ್ಟ್ ಅವರನ್ನ ಪೊಸಿಷನ್ ಮಾಡೋದು. ಹೃದಯಕ್ಕೋಸ್ಕರ ಎರಡು ಬೆರಳನ್ನು ಇಡ್ತಾರೆ. ಎರಡು ಬೆರಳನ್ನು ಇಟ್ಟು ತಮ್ಮ ಯಾರಿಗೆ ಮಾಸ್ಟರ್ ಹ್ಯಾಂಡ್ ಯಾರಿರುತ್ತೆ, ಮಾಸ್ಟರ್ ಹ್ಯಾಂಡ್ ಏನ್ ಮಾಡ್ತಾರೆ ಅವರು ಚೆಸ್ಟ್ ಮೇಲ್ಗಡೆ ಇಡ್ತಾ ಇದ್ದಾರೆ. ಚೆಸ್ಟ್ ಮೇಲ್ಗಡೆ ಇಟ್ಟು ಯಾವ ರೀತಿ ಅವ್ರ ಪೊಸಿಷನ್ ನೋಡ್ಬೋದು, ಯಾವ ರೀತಿ ಇದೆ ನೋಡಿ. ಇವ್ರ ಪೊಸಿಷನ್ ಅಲ್ಲಿ ಯಾವ ರೀತಿ ಅವ್ರದ್ದು ಫುಲ್ ಪೊಸಿಷನ್ ವೆರಿ ಇಂಪಾರ್ಟೆಂಟ್. ಏನಪ್ಪಾ ಅಂದ್ರೆ CPR ಕೊಡ್ಬೇಕಾದ್ರೆ ಪೊಸಿಷನ್ ಇಂಪಾರ್ಟೆಂಟ್. ಇವರ ಕೈ ನೋಡ್ಬೋದು, ಸ್ಟ್ರೈಟ್ ಇದೆ. ಅವ್ರ ವೇಟ್ ಎಲ್ಲ ಎಲ್ಲಿ ಬೀಳುತ್ತೆ ನೋಡಿ, ಚೆಸ್ಟ್ ಮೇಲೆ ಬೀಳ್ತಿದೆ. ಮತ್ತೆ ಅವ್ರು ಎಲ್ಲಿದ್ದಾರೆ ನೋಡಿ, ಇವ್ರ ಹತ್ರ ಇದ್ದಾರೆ. ಇದು ವೆರಿ ಇಂಪಾರ್ಟೆಂಟ್. ಯಾರಿಗೆ CPR ಕೊಡ್ಬೇಕಾದ್ರೆ ವ್ಯಕ್ತಿಗೆ, ಮುಳುಗಿದಂತ ವ್ಯಕ್ತಿಗೆ ಇನ್ ಕೇಸ್ ಉಸಿರಾಟ ಹೋಗಿದ್ರೆ ಈ ಒಂದು ಪೊಸಿಷನ್ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಪೊಸಿಷನ್ ಮಾಡೋದ್ರ ಮುಖಾಂತರ ಆ ವ್ಯಕ್ತಿಗೆ ಯಾವ ರೀತಿಗೆ CPR ಕೊಡ್ತಾರೆ
13, 14, 15, 16, 28, 29, 1.
ನೋಡ್ಬೋದು. ಈಗ ಏನ್ ಮಾಡಿದ್ರು ಅಂದ್ರೆ ಪ್ರೆಷರ್ ಮಾಡಿದ್ರು. ಯಾವ ವ್ಯಕ್ತಿಗೆ ಅಡಲ್ಟ್ ಆದ್ರೆ ಎಷ್ಟು ಇಂಚ್ ಆಗಿರುತ್ತೆ ಅದು, 4ರಿಂದ 5 ಇಂಚು ಒಳಗಡೆ ಹೋಗ್ಬೇಕು. ಪ್ರೆಷರ್ ಮಾಡಕ್ 30 ಬಾರಿ ಅವ್ರಿಗೆ ಪ್ರೆಸ್ ಮಾಡಿದ್ರು. 30 ಬಾರಿ ಪ್ರೆಸ್ ಮಾಡಾದ್ಮೇಲೆ 2 ಬಾರಿ ರೆಸ್ಟ್ ಕೊಡ್ತಾರೆ ನೋಡ್ಬೋದು. ಅಲ್ಲಿ ರೆಸ್ಟ್ ಕೊಡ್ಬೇಕಾದ್ರೆ ಏನ್ ಮಾಡಿದ್ರು, ಮೂಗ್ನ ಮುಚ್ಕೊಂಡು ಚಿನ್ನ ಟಿಲ್ ಮಾಡಿದ್ರು. ಮೇಲ್ಗಡೆ ಎತ್ತಿ ಇನ್ನೊಂದ್ ಬಾರಿ ಪುಸ್ತಕ ಚಿಲ್ಲು ಅಂತ ಚಿಲ್ಕ ಏನ್ ಮಾಡಿದ್ರು ಹೇಳಿ, ಮೂಗ್ನ ಮುಚ್ಕೊಂಡ್ರು. ಮೂಗ್ ಮುಚ್ಕೊಂಡಿದ್ರೆ ಚಿಲ್ ಮಾಡಿದ್ರೆ ಮೇಲ್ಗಡೆ ಎತ್ತಿದ್ರೆ ಏನಕ್ಕಪ್ಪ ಅಂತಂದ್ರೆ ನಮ್ದು ಉಸಿರಾಟ ಇದೆ ಅಂತ ಅದು ಕ್ಲಿಯರ್ ಆಗಿರ್ಬೇಕು. ಹಾಗಾಗಿ ಏನ್ ಮಾಡ್ತಾರೆ ಅಂದ್ರೆ ಕ್ಲಿಯರ್ಗೋಸ್ಕರ ಅವ್ರು ಏನ್ ಮಾಡ್ತಾರೆ ಅದನ್ನ ಕ್ಲಿಯರ್ ಮಾಡಿದ್ದಾರೆ. ಕ್ಲಿಯರ್ ಮಾಡ್ಕೊಂಡು 2 ಬಾರಿ ಜೋರಾಗಿ ಬಾಯಿನ ಲಾಕ್ ಮಾಡ್ಕೊಳ್ಬೇಕು, ಮೌತ್ ಲಾಕ್ ಮಾಡ್ಕೊಳ್ಬೇಕು. ಮೌತ್ ನ ಲಾಕ್ ಮಾಡ್ಕೊಂಡು ಜೋರಾಗಿ ಕೊಡ್ಬೇಕು. ಅದರಿಂದ ಏನಾಗುತ್ತೆ, ಗಾಳಿ ಉಸಿರಾಟವಾಗಿ ಆರಾಮಾಗಿ ಹೋಗುತ್ತೆ, ಒಳಗಡೆ ಹೋಗುತ್ತೆ. ಮತ್ತೆ ಚೆಕ್ ಮಾಡ್ತಾರೆ, ಬಟ್ ಉಸಿರಾಟ ಬಂದಿರಲ್ಲ. ಮತ್ತೆ ಇನ್ನೊಂದು ಬಾರಿ ಅವರು ಪ್ರಯತ್ನ ಪಡ್ತಾ ಇದ್ದಾರೆ.
4, 5, 6,
7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 1, 2 ಆಯ್ತು. ಆಲ್ರೆಡಿ ನೋ ಮಾಡಿ ಸೆಕೆಂಡ್ ರೌಂಡ್ ಕೊಡ್ತಾ ಇದ್ರು ಅವರು. ಸೇಮ್ ಅದೇ ರೀತಿ ಬ್ಯಾರಿಯರ್ನ ಯೂಸ್ ಮಾಡ್ತಾರೆ ನೋಡೋದು, ಫೇಸ್ ಮಾಸ್ಕ್ ಅಂತ ಕರೀತಾರೆ. ಇನ್ ಕೇಸ್ ಯಾರಿಗಾದ್ರೂ ಬಿಮಾರಿ ಇದ್ರೆ ಆ ಒಂದು ಸಂದರ್ಭದಲ್ಲಿ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ನಾವು ಫೇಸ್ ಮಾಸ್ಕ್, ಇನ್ ಕೇಸ್ ಇಲ್ಲ ಅಂದ್ರೆ CPR mask ಇರುತ್ತೆ, ಅದನ್ನ ಯೂಸ್ ಮಾಡ್ಬೇಕು. ಈಗ
4,000, pulse present.
Pulse present ಆಯ್ತು ನೋಡಿ. ಈಗ CPR ಕೊಟ್ಟರು. CPR ಕೊಟ್ಟಂತ ಸಂದರ್ಭದಲ್ಲಿ ಅವ್ರಿಗೆ ಪಲ್ಸ್ ಪ್ರೆಸೆಂಟ್ ಆಗಿದೆ. ಪಲ್ಸ್ ಪ್ರೆಸೆಂಟ್ ಆದಂತ ಸಂದರ್ಭದಲ್ಲಿ ಅವನ ರಿಕವರಿ ಪೊಸಿಷನ್ ನಾವೇ ನದಿಯ ದಡೆ ಇದೆಯಲ್ಲ, ನದಿಯ ದಡೆ ವಿರುದ್ಧವಾಗಿ ಅವರನ್ನು ಮಲಗಿಸ್ಬೇಕು. ನದಿಯ ದಡೆ ಇದೆ, ನದಿಯ ದಡೆ ವಿರುದ್ಧವಾಗಿ ಮಲಗಿಸ್ಬೇಕು.
ಹಲೋ ಹಲೋ
ಮಲಗಿಸ್ಬೇಕಾದ್ರೆ ಮೊದಲನೇದಾಗಿ ಈ ಕೈನ ಏನ್ ಮಾಡಿದ್ದಾರೆ ಅವರು, ಈ ಕಡೆ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಕೈನ ಏನ್ ಮಾಡ್ತಾರೆ ಅವರ ಕಿವಿ ಹತ್ರ, ಇಲ್ಲಿ ಏನಿಲ್ಲ ಕಲ್ಲದ ಹತ್ರ ಕೊಡ್ತಾ ಇದ್ದಾರೆ, ನೋಡ್ಬೋದು, ಗಮನಿಸ್ಬೋದು.
ಮೇಡಮ್, ಒಂದು ನಿಮಿಷ ಇರಿ ಮೇಡಮ್, ಮೀಟಿಂಗ್ ಇದ್ದೀನಿ ಮೇಡಮ್, ಮಾಡ್ತೀನಿ ಮೇಡಮ್, ಮೀಟಿಂಗ್ ಇದ್ದೀನಿ ಮೇಡಮ್, ಮಾಡ್ತೀನಿ 10 ನಿಮಿಷ.
ಅದಾದ್ಮೇಲೆ ಮತ್ತೆ ಒಂದು ಲೆಗ್ ಏನಿದೆ, ಲೆಗ್ ಏನ್ ಮಾಡ್ತಾ ಇದ್ದಾರೆ ಅವರು, ಈ ತರ ಅರ್ಧ ಮಾಡ್ಕೊಂಡು ಫೋಲ್ಡ್ ಮಾಡಿದ್ದಾರೆ. ಫೋಲ್ಡ್ ಮಾಡೋದ್ಮೇಲೆ ಮತ್ತೆ ಅವ್ರನ್ನ ಆರಾಮಾಗಿ ಪೊಸಿಷನ್ ಮಾಡ್ತಾ ಇದ್ದಾರೆ. ಈ ಒಂದು ಮಾಡೋದ್ರ ಮುಖಾಂತರ ಅವ್ರಿಗೆ ರಿಕವರಿ ಆರಾಮಾಗಿ ಮಲಗಿರ್ತಾರೆ. ಮಲಗಿದ್ರೆ ಏನ್ ನೀರ್ ಕುಡ್ದಿರ್ತಾರೆ ನೋಡಿ, ಆರಾಮಾಗಿ ಹೊರಗಡೆ ಬರುತ್ತೆ. ಮೂವಿಗಳಲ್ಲೆಲ್ಲ ಯಾವ ರೀತಿ ಇರುತ್ತೆ ಅಂತಂದ್ರೆ ನೋಡಿ, ಬಾಯಿನ ಓಪನ್ ಮಾಡಿದ್ರು ಅವರು. ಬಾಯಿನ ಓಪನ್ ಮಾಡಿದ್ರೆ ಮೂವಿಗಳೆಲ್ಲ ಏನ್ ಮಾಡ್ತಾರೆ ಹೇಳಿ, ಮೂವಿಗಳಲ್ಲಿ ಏನಾಗಿದೆ ಅಂತಂದ್ರೆ ಕರ್ಕ ಬರ್ತಾರೆ, ಬಾಯಲ್ಲಿ ನೀರ್ ತೆಗಿತಾರೆ, ಮತ್ತೆ ಹೊಟ್ಟೆನ ಅಮುಕ್ತಾರೆ. ಅಮುಕುದ್ರಿಂದ ಏನಾಗಿದೆ?
ನಾನು ಶಿವಕುಮಾರ್, ನಂಜನಗೂಡು ತಹಸೀಲ್ದಾರು. ಇವತ್ತು ಶ್ರೀಕಂಠೇಶ್ವರ ದೇವಸ್ಥಾನ ಸ್ನಾನ ಮಾಡೋ ಜಾಗದಲ್ಲಿ ಈ ಒಂದು ಮಾಕ್ ಡ್ರಿಲ್ನ ಕಂಡಕ್ಟ್ ಮಾಡಿದ್ವಿ. ಈ ಮಾಕ್ ಡ್ರಿಲ್ ಕಾನ್ಸೆಪ್ಟಲ್ಲಿ ಏನಾಗಿದೆ ಅಂದರೆ, ಇಬ್ಬರು ಹುಡುಗರು ಅಲ್ಲಿ ಒಂದು ಕಾಲ್ಪನಿಕ ಸಿಚುವೇಶನ್ ಕ್ರಿಯೇಟ್ ಮಾಡಿದ್ವಿ. ಅಲ್ಲಿ ಹುಡುಗರು ಮುಳುಗ್ತಾ ಇರ್ತಾರೆ. ಆ ಮುಳುಗಿದ ಸಂದರ್ಭದಲ್ಲಿ ಇಲ್ಲಿ ಲೋಕಲ್ ಲೆವೆಲಲ್ಲಿ ಸ್ವಯಂ ಸೇವಕ ಒಂದು ನಾಲ್ಕು ಜನ ಇದು ಇದ್ದಿದ್ದು ಹಡಗು ಅಥವಾ ಇದರಿಂದ ಅಲ್ಲಿ ಹೋಗಿರ್ತಾರೆ. ಆ ಹೋಗಿದ ಸಂದರ್ಭದಲ್ಲಿ ನಾಲ್ಕು ಜನನು ಅವರಿಗೆ ಕಾಪಾಡಕ್ಕೆ ಹೋದಾಗ ಅವರು ಮುಳುಗ್ತಾರೆ. ಆ ಟೈಮಲ್ಲಿ ಯಾವ ರೀತಿ ಅವರನ್ನ ರಕ್ಷಣೆ ಮಾಡ್ತಾರೆ? ಫೈರ್ ಸರ್ವಿಸ್ ಇರುತ್ತೆ, SDRF ಇರುತ್ತೆ, NDRF ಇರುತ್ತೆ. ಈ ಮೂರು ಟೀಮಲ್ಲಿ ಫಸ್ಟು ಫೈರ್ ಸರ್ವಿಸ್ ಅವ್ರು ಹೋದಾಗ ಅವ್ರು ಇಬ್ಬರನ್ನ ಹುಡುಕ್ತಾರೆ, SDRFನ ಒಬ್ರು ಹುಡುಕ್ತಾರೆ. ಆಮೇಲೆ ಇನ್ನೊಬ್ರು ಸಿಗ್ತಾ ಇರಲ್ಲ. ಅವನನ್ನು ಕೂಡ ಯಾವ ರೀತಿ ಅವನನ್ನ ಕಾಪಾಡ್ಕೊಂಡು, ಆಮೇಲೆ NDRF ಟೀಮ್ನ ಕರ್ಕೊಂಡು, ಅವನು ಒಳಗಡೆ ಮುಳುಗಿರ್ತಾನೆ. ಅವನು ಇದು ಏನಂದ್ರೆ ಲೈನ್ ಇದು ಜಿಗ್ಜಾಗ್ ಮ್ಯಾನರಲ್ಲಿ 6 ಫೀಟ್ ಅಡಿತನ ಹಿಂಗೆ ನಾಲ್ಕು ಜನ ಇದು ಡ್ರೆಸ್ ಇದರಲ್ಲಿ ಹೋಗ್ತಾರೆ. ಅದಾದ ನಂತರ ಸ್ಕೂಬಾ ಡೈವರು ಅಲ್ಲಿ ಬಾಡಿ ಸಿಗಲ್ಲ ಅನ್ನೋ ಕಾರಣಕ್ಕೆ ಸ್ಕೂಬಾ ಡೈವರು ಒಂದು 40 ಮಿನಿಟ್ಸ್ ಆಕ್ಸಿಜನ್ ಇದು ಹಿಡ್ಕೊಂಡು ಹುಡುಕ್ತಾರೆ. ಸೊ ಇದೆಲ್ಲ ಮಾಕ್ ಡ್ರಿಲ್ಲು ಒಂದು ರಿಯಲ್ ಸಿನಾರಿಯೋ ಟೈಪು ನಾವೊಂದು ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಮಾಡಿರೋದು. ಸೊ ಇದು ಎಲ್ಲ ಅವೇರ್ನೆಸ್ಸು ಮತ್ತು ಎಲ್ಲ ಟೀಮ್ ಕೋಆರ್ಡಿನೇಷನ್ ಎಲ್ಲ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಗೆ ಈಗಾಗಲೇ ಕಳೆದ ವರ್ಷ ಎರಡು ಸರಿ ಫ್ಲಡ್ ಬಂದಿದೆ. ಸೊ ಯಾವ ರೀತಿ ಎಮರ್ಜೆನ್ಸಿ ರೆಸ್ಪಾನ್ಸ್ ಮಾಡಬೇಕು, ಯಾವ ರೀತಿ ನಾವು ಅಲರ್ಟ್ ಆಗಬೇಕು, ಸೊ ಎಲ್ಲ ಕೋಆರ್ಡಿನೇಷನಲ್ಲಿ ಆಗಿದೆ. ಸೊ ಇದೇ ರೀತಿ ನಾವು ಅಲರ್ಟ್ ಆಗಿರ್ತೀವಿ.